ಈ ಕಡೆ ಅಣ್ಣ, ಗೌಸಣ್ಣ, ಸೈಡ್ ಸೈಡ್ ಸೈಡ್.
ಸ್ವಲ್ಪ ಹೈಟ್ ಮಾಡ್ಕೊಂತೀರಾ ನೋಡಿ.
ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಜೆಕೆ ಕೃಷ್ಣಾ ರೆಡ್ಡಿ ಅವರು ಹುಟ್ಟಹಬ್ಬಕ್ಕ ನನ್ನ ಪರವಾಗಿ, ನಮ್ಮ ಮುಸ್ಲಿಂ ಪರವಾಗಿ ಅವರನ್ನ ಶುಭಾಶಯ ಕೋರ್ತಾ ಇದ್ದೀನಿ. ಇದೇ ಥರ ಅವರು ವರ್ಷ ವರ್ಷ ಈ ಬಡವರನ್ನ ಸಹಾಯ ಮಾಡಲಿ ಅಂತ ಅವ್ರನ್ನ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡೋಣ. ಎಲ್ಲರೂ ಜೋರಾಗಿ ಒಂದು ಚಪ್ಪಾಳೆ ಹೊಡೀರ, ಜೋರಾಗಿ ಅದ್ರ ಬೇಕು. ಶುಭಾಶಯಗಳು ಜೆಕೆ ಕೃಷ್ಣಾರೆಡ್ಡಿ ಅವರು.
ಅಣ್ಣ, ಈ ಕಡೆ.
ಅಣ್ಣ, ಅಣ್ಣ, ಒಳಗಡೆ ಸರ್, ಒಳಗಡೆ.
ಗೌಸಣ್ಣ, ಗೌಸಣ್ಣ.
ಸೈಡ್.
ಏನು? ಮಂಜಣ್ಣ.
ಇದೇ ತಿಂಗಳ 26ನೇ ತಾರೀಕಿನಿಂದ ನಿಮ್ಮೆಲ್ಲರಿಗೂ ಕೂಡ ಕೋಚಿಂಗ್ ಕ್ಲಾಸಸ್ಗಳು ಪ್ರಾರಂಭ ಆಗುತ್ತೆ. ಇದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ವಾಟ್ಸಪ್ ಗ್ರೂಪ್ನಲ್ಲಿ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ನೀವೆಲ್ಲರೂ ಗ್ರೂಪಿಗೆ ಆ್ಯಡ್ ಆಗಿದ್ದೀರಾ ಅಂತ ಅನ್ಸುತ್ತೆ. ನಿಮ್ಮ ವಾಟ್ಸಪ್ ನಂಬರ್ಸ್ಗಳನ್ನ ಕೊಟ್ಟಿಲ್ಲ ಅಂದ್ರೆ ಕೊಟ್ಟು ಹೋಗಿ. ನೀವೇನು ಗ್ರೂಪಲ್ಲಿ ಇದ್ದೀರಾ, ಅಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಎಲ್ಲವೂ ಸಿಗುತ್ತೆ.
ಸರ್, ಒಂಚೂರು ಮುಂದೆ ಬನ್ನಿ ಸರ್, ಒಂಚೂರು. ಉಮೇಶ್, ಕೆಳಗಡೆ ಕೂತ್ಕೊ.
ಮೇ 15ಕ್ಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಸರ್ ಹತ್ರ ಮಾತಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಸರ್ ಸ್ಪೆಸಿಫಿಕ್ ಆಗಿ ಹೇಳಿದ್ರು, ಎಲ್ಲೂ ಕೂಡ ಅವತ್ತು ನನ್ನ ಬರ್ಡೇ ಅನ್ನೋದು ಹೊರಗಡೆ.
ಇಲ್ಲಿಂದ ಬಂದ್ಬಿಡು, ಮುಂದೆಯಿಂದ ತಗೋ. ಬಾ ಇಲ್ಲಿ, ಉಮೇಶ್. ನೋಡಿ ಸರ್, ಎಲ್ಲರೂ ಕ್ಯಾಮ್ರಾ ಕಡೆ ನೋಡಿ.